ವ್ಯಕ್ತಿ ನಿಂದನೆ ಮಾಡೋದು ಇಲ್ಲ, ಮುಂದೂ ಮಾಡೋದಿಲ್ಲ. ಇನ್ನು ಮುಂದೆ ಎಚ್ಚರದಿಂದ ಮಾತಾಡು. ಯಾರಿಗೆ ಮಾತಾಡೋದಕ್ಕಿಂತ ಮುಂಚೆ ಎಂ ಪಿ ಚುನಾವಣೆ ಹಿಸ್ಟ್ರಿ ಬಿಚ್ಚಿಟ್ಬಿಡ್ತೀನಿ. ನೀನು ಎಷ್ಟು ದುಡ್ಡು ತಗೊಂಡಿದೀಯಾ, ಎಲ್ಲಿ ತಗೊಂಡಿದ್ಯಾ, ಅದಕ್ಕೂ ಪ್ರಮಾಣಕ್ಕೆ ನಾನು ರೆಡಿ ಇದ್ದೀನಿ. ಮುಂದಕ್ಕೆ ಮಾತಾಡೋಕ್ಕೆ ಅವಕಾಶ ಕೊಡಬೇಡ. ಎಷ್ಟು ಕೋಟಿ ದುಡ್ಡು ಚುನಾವಣೆಯಲ್ಲಿ ಏನು ಮಾಡಿದೆ ಅಂತ ನೀನು ವೈಯಕ್ತಿಕವಾಗಿ ನಮಗೆ ಸಹಕಾರ ಕೊಟ್ಟಿದ್ದೀಯ ಅನ್ನೋ ಒಂದೇ ಉದ್ದೇಶಕ್ಕೆ ಆ ವಿಷಯ ನೀವು ಇವತ್ತು ಮಾತಾಡಲ್ಲ. ಆ ವಿಷಯಕ್ಕೆ ಚರ್ಚೆಗೆ ಬಾ ಅಂದರೆ ಅದಕ್ಕೂ ನಾನು ಚರ್ಚೆಗೆ ಬರೋಕ್ಕೆ ರೆಡಿ ಇದ್ದೀನಿ. ಎಷ್ಟು ಕೋಟಿ ದುಡ್ಡು ತಗೊಂಡ್ಯಾ, ಯಾರು ನಿನಗೆ ದುಡ್ಡು ಕೊಟ್ಟರು, ಯಾವ ಟೈಮಲ್ಲಿ ಕೊಟ್ಟರು, ಯಾವ ಯಾವ ರೀತಿ ಚುನಾವಣೆ ಮಾಡಿದ್ಯಾ ಅನ್ನೋದನ್ನು ಬಹಿರಂಗಪಡಿಸ್ತೀನಿ. ಇದನ್ನು ದಾಖಲೆ ಸಮೇತ ಮಾನ್ಯ ವಿಜಯೇಂದ್ರ ಅವ್ರಿಗೆ ಕೊಡ್ತೀನಿ. ಇವತ್ತು ಅವನು ಏನೋ ಮೂರು ಪದ ಮಾತಾಡಿರ್ಬೋದು, ಆ ಮಾತಾಡಿರೋ ಪದ ನಾವು ಒಪ್ಕೋಬೇಕು. ಬರಲಿ, ಆ ಮಾರುದ್ರ ಸ್ವಾಮಿ ದೇವಸ್ಥಾನಕ್ಕೆ ಬರ್ತಾನೆ, ಸಿಗಂದೂರು ತಾಯಿಗೆ ಬರ್ತಾನೆ, ಕಟೀಲು ತಾಯಿಗೆ ಬರ್ತಾನೆ, ಅವ್ನು ಎಲ್ಲಿ ಕರೀತಾನೆ ಅಲ್ಲಿಗೆ. ಆ ಮೂರು ವ್ಯವಹಾರಗಳನ್ನು ನನ್ನದು ಒಂದು ಜೀವನದಲ್ಲಿ ಒಂದು ಪರ್ಸೆಂಟು ಪಾತ್ರ ಇಲ್ಲ ಅಂತ ನಾನು ಪ್ರಮಾಣ ಮಾಡೋಕ್ಕೆ ರೆಡಿ ಇದ್ದೀನಿ. ಆತನು ಬಂದು ಪ್ರಮಾಣ ಮಾಡಲಿ. ಇನ್ನು ಬೇರೆ ಬೇರೆ ಜನ ಫೋನ್ ಮಾಡಿ ಅವನ್ದೆಲ್ಲ ದಾಖಲೆಗಳು ಅವರೇ ಕಳಿಸಿದ್ದಾರೆ, ನಾನು ಯಾವೂ ಕೇಳಿಲ್ಲ. ಎಲ್ಲೆಲ್ಲಿ ಯಾವ್ಯಾವ ಸಂಬಂಧಗಳಿದಾವೆ ನಾವು ಎಂ ಪಿ ಚುನಾವಣೆಯಲ್ಲಿ ಯಾರಿಗೆ ಮಾಡಿದೆ ಅನ್ನೋದನ್ನು ಬಂದು ಆತ ಪ್ರಮಾಣ ಮಾಡಲಿ. ಈಗ ನನ್ನ ನಮ್ಮ ಪಕ್ಷಕ್ಕೆ ಸಹಕಾರ ಕೊಟ್ಟಿದ್ದಾರೆ, ನಾವು ಅದನ್ನೆಲ್ಲ ಮಾತಾಡೋದು ತಪ್ಪಾಗ್ತದೆ. ಅಲ್ಲ, ಸಂದರ್ಭ ಬರಲಿ. ಈಗ ಮಾತಾಡಿರೋರು ರೇಣುಕಸ್ವಾಮಿಗೂ ನನಗೂ ಮಾತುಕತೆ ಈಗ ನಡೀತಾ ಇರೋದು. ಆ ರೇಣುಕಸ್ವಾಮಿ ಅವರು ದುಡ್ಡು ತಗೊಂಡಿರೋದ್ರ ಬಗ್ಗೆ ದಾಖಲೆ ಸಮೇತ ಪ್ರಾಮಾಣೀಕರಿಸ್ತೀನಿ ನಾನು. ನಾನು ತಗೊಂಡಿಲ್ಲ ಅಂತೇಳಿ ಆತ ಪ್ರಮಾಣ ಮಾಡಲಿ, ನಾನು ತಗೊಂಡಿದ್ದೇನೆ ಅಂತ ಪ್ರಮಾಣ ಮಾಡಲಿ. ಕಳಿಸಿದ್ರು ಹೆಣ್ಮಕ್ಳುಗಳ ಮನೆ ಕಳಿಸಿದ್ರು, ಅದು ಮಾಹಿತಿ ಕೊಡ್ತೀನಿ, ಅದನ್ನ ಕೇಳ್ರಿ. ಹೇಳಪ್ಪ ಬಸಣ್ಣ ಬಂದು ಅಂತ ಹೇಳಕ್ಕೆ ಕೇಳ್ರಿ. ತಮಗೂ ಗೊತ್ತಿದೆ, ಎಲ್ಲ ನೋಡಿದ್ರಿ ಮಾಧ್ಯಮಗಳಲ್ಲಿ ಭಾಳಷ್ಟು ಆತನ ಲೀಲೆಗಳ. ನಾವು ಮಾತಾಡೋಕೆ ಹೋದ್ಬೇಡ, ವೈಯಕ್ತಿಕ ಅಲ್ಲ ವಿಷಯ ಇಷ್ಟೇ. ಆತ ನನ್ನ ವಿರುದ್ಧವಾಗಿ ಕಾನೂನು ಬಾಹಿರ ಚಟುವಟಿಕೆಗಳ ಬಗ್ಗೆ ಮಾತಾಡ್ದ. ಅದನ್ನು ಸಮಾಜ ಏನು ನೋಡ್ತಿರುತ್ತೆ ಹೌದೇನೋ ಅಂದ್ಕೊಳ್ತೀನಿ. ನಾನು ಮಾತಾಡಲಿಲ್ಲ ಅಂದರೆ ನಾನು ಸರಿ ಇದ್ದೀನಿ, ನಾನು ಆ ಥರ ಯಾವುದೇ ಚಟುವಟಿಕೆ ಭಾಗಿಯಾಗಿಲ್ಲ ಅದನ್ನು ಸಮಾಜಕ್ಕೆ ತಿಳಿಸ್ಬೇಕು, ರೇಣುಕಸ್ವಾಮಿಗಲ್ಲ. ಅದ್ರ ಮೇಲೂ ಇಲ್ಲ ನಾನು ಮಾಡಿದ್ದೀನಿ ಅನ್ನೋದೇನೋ ನಿಜ ಆಗಿದ್ದರೆ ಬಂದು ಪ್ರಮಾಣ ಮಾಡಲಿ. ಆತ ಯಾವ ದೇವಸ್ಥಾನಕ್ಕೆ ಕೇಳ್ತಾನೆ ಅಲ್ಲಿಗೆ ಬರೋಕ್ಕೆ ಸಿದ್ಧ, ಎಲ್ಲಿ ಕರಿತಾನೆ ಅಲ್ಲಿ ಬಂದು ಪ್ರಮಾಣ ಮಾಡೋಕ್ಕೆ ನಾನು ಸಿದ್ಧ. ಆತನು ಬಂದು ಪ್ರಮಾಣ ಮಾಡಲಿ, ನಾನು ನಾನು ಹೇಳಿದ್ದೆಲ್ಲ ಸತ್ಯ, ಅವರೆಲ್ಲ ಇದ್ದ ವ್ಯವಹಾರಗಳಲ್ಲಿ ಭಾಗಿಯಿದ್ದಾರೆ ಅಂತ ಆತನು ಬಂದು ಪ್ರಮಾಣ ಮಾಡಲಿ. ಒಂದು ಅವನು ಇರ್ತಾನೆ, ಇಲ್ಲ ಒಂದು ನಾನು ಇರ್ತೀನಿ.